ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಯುಧಿಷ್ಠಿರ ಮಾಡಿದ ಎಡವಟ್ಟಿನಿಂದಾಗಿ ಭೀಮ ಸಿಟ್ಟು ಮಾಡಿಕೊಂಡು ಆ ಹಸ್ತಿನಾವತಿಯನ್ನು ಬಿಟ್ಟು ದೂರ ಹೊರಟೋಗ್ತಾನೆ. ಆಗ ಕೃಷ್ಣ ಅವನನ್ನು ಕರ್ಕೊಂಡು ಬರ್ತೀನಿ ಅಂತ ಹೋಗ್ತಾನೆ. ಅವನನ್ನು ಮನವೊಲಿಸೋ ಹಾಗೆ ಹೇಳ್ತಾನೆ, ಹೊಸ ಒಂದು ನಗರವನ್ನು ಕಟ್ಟೋಣ, ಈ ದುರ್ಯೋಧನನ ನೆರಳು ಕೂಡ ಇಲ್ಲದೆ ಇರುವಂತಹ ಜಾಗದಲ್ಲಿ ಒಂದು ಧರ್ಮ ಸಾಮ್ರಾಜ್ಯವನ್ನು ಕಟ್ಟೋಣ ಅಂಥೇಳಿ ಭೀಮನಿಗೆ ಹೇಳ್ತಾನೆ. ಆಗ ಭೀಮನಿಗೆ ಕೃಷ್ಣನ ಮೇಲೆ ಇದ್ದ ಸಿಟ್ಟೆಲ್ಲ ಹೊರಟೋಗುತ್ತೆ. ಕೃಷ್ಣ ಚಿತ್ರಿಸಿದ ವಿವರವಾದ ಚಿತ್ರಣದಿಂದ ಭೀಮ ಕರಗೆ ಹೋಗ್ತಾನೆ, ಅದರಲ್ಲಿ ಕೊಚ್ಚಿ ಹೋಗ್ತಾನೆ, ಬಹಳ ಹುರುಪಿಂದ ತಲೆದೂಗ್ತಾನೂ ಇರ್ತಾನೆ. ಕೃಷ್ಣನಿಗೂ ಕೂಡ ಒಂದು ರೀತಿಯ ಸಂತೋಷ ಆಗುತ್ತೆ. ಅವನು ಮುಂದುವರಿಸ್ತಾ ಇರ್ತಾನೆ. ಅರಮನೆಯಲ್ಲಿ ಒಬ್ಬ ರಾಣಿ ಇರ್ತಾಳೆ, ಅಪ್ಸರೆಗಿಂತ ಚೆಲುವಿನವಳವಳು, ಹೊಳೆ ಹೊಳೆವ ಕಣ್ಣುಗಳಿರುತ್ತೆ, ತುಂಬ ವಾಗ್ಧೋರಣೆಯ ನಾಲ್ಗೆ ಇರುತ್ತೆ. ಪಾಂಡು ಚಕ್ರವರ್ತಿಯ ಪುಟ್ಟ ಮೊಮ್ಮಕ್ಕಳನ್ನು ಅವಳು ಬೆಳೆಸ್ತಾಳೆ. ಅವಳ ಹೆಸರು ಜಲಂಧರೆ ಅಂತೇಳಿ ಹೇಳ್ತಾನೆ. ಭೀಮನ ಕಣ್ಣಿಗೆ ಈಗ ಹೊಸ ಬೆಳಕು ಬರುತ್ತೆ. ಇದು ಗಂಭೀರವಾದ ಮಾತಾ ಅಂತ ಕೇಳ್ತಾನೆ. ಹೌದು, ಬಹಳ ಗಂಭೀರವಾದದ್ದು. ಇಂತಹ ಪಟ್ಟಣವನ್ನು ಕಟ್ಟಕ್ಕೆ ಯಾದವರು ಏನು ಕೊಡಬಹುದು ಎಲ್ಲವನ್ನೂ ಕೊಡಿಸ್ತೀನಿ ನಾನು, ಕುದುರೆ, ರಥ, ಆಯುಧ, ಬಂಗಾರ ಎಲ್ಲ ಕೂಡ ಅಂತ ಕೃಷ್ಣ ಹೇಳ್ತಾನೆ. ಖಂಡಿತವನ ನಿನ್ನ ಶಪಥವನ್ನು ನಡೆಸ್ತೀಯಾ ಅಂತ ಭೀಮ ಹೇಳ್ತಾನೆ. ನನ್ನ ತಂದೆ ವಸುದೇವನ ಮೇಲೆ ಆಣೆ, ತಾಯಿ ದೇವಕಿಯ ಮೇಲೆ ಆಣೆ, ಬಲರಾಮ ಮತ್ತು ನಾನು ಕೂಡ ಒಮ್ಮೆ ಒಂದು ಪಟ್ಟಣವನ್ನು ಕಟ್ಟಿದ್ವಿ, ಈಗ ನಿನಗೋಸ್ಕರ ಮತ್ತೆ ಇನ್ನೊಂದು ಪಟ್ಟಣವನ್ನು ಕಟ್ಟೋಣ ಅಂತ ಕೃಷ್ಣ ಹೇಳ್ತಾನೆ. ಆಗ ಭೀಮನಿಗೆ ಇಲ್ಲಿವರೆಗೂ ಅವನ ಮನಸ್ಸಿನಲ್ಲಿದ್ದಂತಹ ಕೋಪ, ಕಹಿ, ಸಂಶಯ ಎಲ್ಲ ಮಾಯ ಆಗೋಗುತ್ತೆ. ಮನಸ್ಸಲ್ಲಿ ಹಿಗ್ಗು ತುಂಬ ಹೋಗುತ್ತೆ. ಓ, ಎಷ್ಟು ಸೊಗಸಿದೆಲ್ಲ ಅಂಥೇಳಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ದುರ್ಯೋಧನ ಯುವರಾಜ ಆದರೆ ಆ ಪಟ್ಟಣ ಯೋಗ್ಯಕ್ಕೆ ಅಂದರೆ ಇರೋಕ್ಕೆ ಯೋಗ್ಯವಾದದ್ದು ಅಲ್ಲ. ಅದಕ್ಕೋಸ್ಕರನೇ ಹಸ್ತಿನಾಪುರವನ್ನು ನನ್ನ ಗಂಡ ಆಳಲಿ ಅಂತ ಭಾನುಮತಿ ಹೇಳಿದಾಗ ಆಯಿತು ಅಂತ ನಾನು ಮಾತು ಕೊಟ್ಟೆ. ನಿಮ್ಮಂಥವರು ಇರೋಕ್ಕೆ ಯೋಗ್ಯವಾದ ಜಾಗ ಅಲ್ಲ ಅದು ಅಂತ ಕೃಷ್ಣ ಮೆಲ್ಲಗೆ ಹೇಳ್ತಾನೆ. ಭೀಮನಿಗೆ ಆಶ್ಚರ್ಯದ ಮೇಲೆ ಆಶ್ಚರ್ಯ ಆಗುತ್ತೆ. ನನಗೋಸ್ಕರ ಇದೆಲ್ಲ ಯೋಚನೆ ಮಾಡಿದ್ಯಾ? ಇದೆಲ್ಲ ನನಗೆ ಮೊದಲು ಯಾಕೆ ಹೇಳಲಿಲ್ಲ ನೀನು? ಮೊದಲೇ ಹೇಳಿದರೆ ಎಷ್ಟೊಂದು ತೊಂದರೆ ಕಡಿಮೆ ಆಗ್ತಿತ್ತಲ್ಲ ನನಗೆ ಅಂತೇಳಿ ಹೇಳ್ತಾನೆ. ಏನು ಮಾಡೋದು, ತಿಳಿಸಿ ಹೇಳೋದು ನನಗೂ ಸ್ವಲ್ಪ ನಿಧಾನ ಆಯಿತು ಅಂತ ಕೃಷ್ಣ ಹೇಳ್ತಾನೆ. ಇಂತಹ ಪಟ್ಟಣವನ್ನು ಕಟ್ಟೋಕ್ಕೆ ನೀನು ನನಗೆ ಬೆಂಬಲ ಕೊಡ್ತೀಯಾ ಅಂತ ಮತ್ತೊಮ್ಮೆ ಕೃಷ್ಣನ ಹೆಗಲ ಮೇಲೆ ಕೈ ಹಾಕ್ತಾ ಭೀಮ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನಾನೊಬ್ಬನೇ ಅಲ್ಲ, ಎಲ್ಲ ಯಾದವರು, ನಾಗರರು ಎಲ್ಲರೂ ಕೂಡ ನಿನಗೆ ಬೆಂಬಲ ಕೊಡ್ತಾರೆ. ಇಡೀ ಲೋಕನೇ ಅಚ್ಚರಿಗೊಳ್ಳಬೇಕು ಅಂತಹ ಪಟ್ಟಣವನ್ನು ನಾವು ಕಟ್ಟೋಣ ಅಂತೇಳಿ ಹೇಳ್ತಾನೆ.
ಆಗ ಭೀಮನಿಗೆ ತುಂಬ ಪ್ರೀತಿ ಬರುತ್ತೆ ಕೃಷ್ಣನ ಮೇಲೆ. ಮತ್ತೆ ಅವನ ಹೆಗಲ ಮೇಲೆ ಕೈ ಹಾಕ್ತಾ ಹೇಳ್ತಾನೆ, ನೋಡು, ಆದಷ್ಟು ಬೇಗ ನಮ್ಮ ಹೊಸ ಪಟ್ಟಣವನ್ನು ಕಟ್ಟಬೇಕು, ಅದಕ್ಕೆ ಏನು ಮಾಡಬೇಕು, ನಿನಗೆ ಹೇಗಿದ್ದರೂ ಎಲ್ಲ ಗೊತ್ತಲ್ಲ ಅಂತ ಕೇಳ್ತಾನೆ. ಕೃಷ್ಣ ತಲೆ ಕೆರ್ಕೊಳ್ತಾನೆ, ಏನೋ ಯೋಚನೆ ಮಾಡ್ತಾ ಇದ್ದಾನೇನೋ ಅನ್ನೋ ಹಾಗೆ ಅಕ್ಕಪಕ್ಕ ಎಲ್ಲ ನೋಡ್ತಾನೆ. ನಾನೇ ಆಗಿದ್ದಿದ್ರೆ ಹಸ್ತಿನಾವತಿಯಿಂದ ದೂರ ಹೋಗಿ ಕಟ್ತಾ ಇದ್ದೆ ಅಂತಾನೆ. ಭೀಮ ಹೇಳ್ತಾನೆ, ಹೌದು ಹೌದು, ನೀನು ಹೇಳಿದ ನಿಜ, ಆ ದುರ್ಯೋಧನನ ನೆರಳು ಕೂಡ ಅಲ್ಲಿ ಬೀಳಬಾರ್ದು, ಅಂಥ ಸ್ಥಳದಲ್ಲಿ ಹೋಗಿ ಕಟ್ಟೋಣ ಅಂಥೇಳಿ ಭೀಮ ಹೇಳ್ತಾನೆ. ಯಮುನಾ ತೀರ ಆದರೆ ಹೇಗೆ? ನನಗೆ ಯಮುನಾ ಅಂದರೆ ಬಹಳ ಇಷ್ಟ, ಏಕೆಂದರೆ ಅದರ ಅಲೆ ಅಲೆ ಕೂಡ ನನಗೆ ಗೊತ್ತು, ಅದರ ದಡದ ಅಡವಿಗಳಲ್ಲಿ ನಾನು ಬೇಕಾದಷ್ಟು ತಿರುಗಾಡಿದ್ದೀನಿ ಅಂತೇಳಿ ಕೃಷ್ಣ ಹೇಳ್ತಾನೆ. ಅಂದರೆ ಮಧುರೆಯನ್ನು ಮತ್ತೆ ಕಟ್ಟಬೇಕು ಅಂತ ನೀನು ಹೇಳ್ತಾ ಇದ್ದೀಯೇನು ಅಂತ ಭೀಮ ಕೇಳ್ತಾನೆ. ಇಲ್ಲ ಇಲ್ಲ, ಅದು ಯಾದವರ ಪಟ್ಟಣ, ಪಾಂಡವರು ಕಟ್ಟಿದ ಪಟ್ಟಣ ಆಗಬೇಕಲ್ವಾ ಅಂಥೇಳಿ ಕೃಷ್ಣ ಹೇಳ್ತಾನೆ. ಎಲ್ಲಿ ಕಟ್ಟಬೇಕು ಅಂತ ಭೀಮ ಕೇಳ್ತಾನೆ. ಅದೇ ನಿಮ್ಮ ಪೂರ್ವಜರು ಇದ್ದಿದ್ದು ಖಾಂಡವ ಪ್ರಸ್ಥ ಅನ್ನೋ ಒಂದು ಸ್ಥಳ ಇದೆಯಂತೆ, ಮಣಿಮಾನ್ ಹೇಳ್ತಾ ಇರ್ತಾನೆ, ಇವಾಗ ಅದು ಬರೀ ಕಾಡಂತೆ ಅಂಥೇಳ್ಬಿಟ್ಟು. ಈಗ ಭೀಮನಿಗೆ ಮತ್ತೆ ಕೃಷ್ಣನ ಮೇಲೆ ಸಂಶಯ ಬರುತ್ತೆ. ಏನಿದು ನಿನ್ನ ಮಾತು, ಗಂಭೀರವಾದದ್ದಾ ಅಥವಾ ಬೇರೆ ಏನೋ ಹುಡುಗಾಟಕ್ಕೆ ಆಡ್ತಾ ಇದೆಯೋ ಈ ಮಾತನ್ನು? ಕಾಡನ್ನು ಕಡಿದು ನಾವು ಊರು ಕಟ್ಟೋದಾ ಅಂತಾನೆ. ಆಗ ಕೃಷ್ಣ ಹೇಳ್ತಾನೆ, ಭೀಮ, ನನ್ನ ಮಾತನ್ನು ನಂಬು, ನಿನ್ನ ಜೊತೆಗೆ ನಾನು ಬರ್ತೀನಿ, ನನ್ನ ಗೆಳೆಯರು ಎಲ್ಲರೂ ಬರ್ತಾರೆ, ಒಂದು ವರ್ಷ ಸಾಕು, ಆ ಕಾಡನ್ನು ಕಡಿದು ಪಟ್ಟಣವನ್ನು ಕಟ್ಟೋಣ ಅಂತ. ನಿಜನಾ, ನನಗೆ ಭಾಷೆ ಕೊಡು, ಕೈ ಮೇಲೆ ಕೈ ಹಾಕು ಅಂತ ಭೀಮ ತನ್ನ ಅಂಗೈಯನ್ನು ಚಾಚ್ತಾನೆ. ಭೀಮನ ಅಂಗೈ ಮೇಲೆ ತನ್ನ ಕೈಯಿಂದ ಹೊಡೆದು ಕೃಷ್ಣ ಮಾತು ಕೊಡ್ತಾನೆ, ನೋಡು, ಮಾತು ಕೊಟ್ಟಿದ್ದೀನಿ, ದ್ವಾರಕೆಯನ್ನು ಕಟ್ಟಕ್ಕೆ ಯಾದವ್ರಿಗೆ ಸಹಾಯ ಮಾಡಿದ ಹಾಗೆ ನಿನಗೂ ಕೂಡ ಸಹಾಯ ಮಾಡ್ತೀನಿ ಅಂತ ಹೇಳಿಬಿಟ್ಟು ಮತ್ತೆ ಮುಂದುವರಿಸ್ತಾನೆ. ನಿನಗೋಸ್ಕರ ಅಲ್ಲ, ನನಗೋಸ್ಕರನೇ ಮಾಡಿಕೊಡ್ತೀನಿ, ಏಕೆ ಅಂತಂದರೆ ನಾನು ಆಡಿದ ಮಾತಿಗೆ ತಪ್ಪಬಾರ್ದು, ಮನುಷ್ಯರನ್ನು ಪಾಪದಿಂದ ಶಾಶ್ವತವಾಗಿ ಬಿಡುಗಡೆ ಮಾಡುವಂತಹ ಧರ್ಮಚಕ್ರ ನಾನು ಆಗಬೇಕು, ಧರ್ಮಸ್ಥಳವನ್ನು ಒಂದನ್ನು ನಿರ್ಮಾಣ ಮಾಡಬೇಕು ಅಂತ ಕೃಷ್ಣ ಹೇಳ್ತಾನೆ. ಈಗ ಭೀಮನಿಗೆ ಒಂದು ರೀತಿಯ ಕೃಷ್ಣನ ಬಗ್ಗೆ ಭಯ ಭಕ್ತಿ ಹುಟ್ಟುತ್ತೆ. ಏಕೆಂದರೆ ಆ ಅಘೋರಿಯ ಗುಡಿಸಲಲ್ಲಿ ತಾಯಿ ಹೇಳಿರ್ತಾಳಲ್ವ, ಕೃಷ್ಣ ಇರೋದೇ ಯಾವುದೋ ಒಂದು ವಿಶಿಷ್ಟವಾದ ಉದ್ದೇಶದಿಂದ ಅವನ ಜನನ ಆಗಿದೆ, ಹಾಗಾಗಿ ಅವನನ್ನು ಸಾಯಿಸ್ಲಿಕ್ಕಾಗೋಲ್ಲ ಅಂತ ಅಘೋರಿ ಆಶ್ರಮಕ್ಕೆ ಹೋದಾಗ ಒಬ್ಬ ಜಗನ್ಮಾತೆ ಹೇಳಿದ ಮಾತಲ್ಲಿ ಅವನಿಗೀಗ ನಂಬಿಕೆ ಬರುತ್ತೆ. ಹಾಗಾಗಿ ಕೃಷ್ಣ ಮಾಡ್ತಾ ಇರೋದೆಲ್ಲ ಸರಿ ಇರಬಹುದಾ ಅಂತ ಭೀಮನಿಗೆ ಅನಿಸಿ ಕೃಷ್ಣನ ಮಾತಿಗೆ ಅವನು ತಲೆ ತೂಗ್ತಾನೆ.
ನಮಗೋಸ್ಕರ ಖಾಂಡವ ಪ್ರಸ್ಥವನ್ನು ನೀನು ನಿರ್ಮಾಣ ಮಾಡಿದ್ರೆ ನಿನ್ನ ಧ್ಯೇಯದ ಸಾಧನೆ ಹೇಗಾಗುತ್ತೆ ಅಂತ ಭೀಮ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೀವು ಒಂದು ಧರ್ಮವನ್ನು, ಧರ್ಮರಾಜ್ಯವನ್ನು ಸ್ಥಾಪನೆ ಮಾಡೋದ್ರಿಂದ ಮುಂದೆ ಆರ್ಯಾವರ್ತದ ಭವಿಷ್ಯ ಹೇಗಿರಬೇಕು ಅಂತ ಅದು ತೀರ್ಮಾನ ಆಗತ್ತೆ ಅಂತ ಹೇಳಿಬಿಟ್ಟು, ಅಂದರೆ ಕೃಷ್ಣನ ಮುಂದೆ ಏನೋ ಒಂದು ದಿವ್ಯವಾದದ್ದೊಂದು ಸಾಕ್ಷಾತ್ಕಾರ ಆದ ಹಾಗೆ ಅವನ ಮುಖದಲ್ಲಿ ಸ್ಫೂರ್ತಿ ಇರುತ್ತೆ. ಈ ಪರಿವರ್ತನೆ ಅವನಿಗೂ ಅರ್ಥ ಆಗೋ ಹಾಗೆ ಭೀಮ ಅವನನ್ನೇ ನೋಡ್ತಾನೆ. ಕೃಷ್ಣ, ನನಗೂ ಕೂಡ ಧರ್ಮ ಸಾಮ್ರಾಜ್ಯ ಬೇಕು, ಅತ್ಯಾಚಾರದ ಭಯ ಇಲ್ಲದೆ ಹೆಂಗಸರು ಸ್ವಚ್ಛಂದವಾಗಿ ತಿರುಗಾಡೋ ಹಾಗಿರಬೇಕು, ದುಷ್ಟರನ್ನು ದಂಡಿಸೋಕ್ಕೆ ನನ್ನ ಮಕ್ಕಳು ಕದನಕ್ಕೆ ಹೋಗಬಾರ್ದು, ಅಂದರೆ ದುಷ್ಟ ಅಂದರೆ ಕಾರಣ ಇಲ್ಲದೆ ಯುದ್ಧಗಳು ನಡಿಬಾರ್ದು, ದಾನ ಧರ್ಮ ಮಾಡೋಕ್ಕೆ ಅಂತಲೇ ಧನ ಸಂಚಯ ಆಗಬೇಕು, ದೇವಾಲಯಗಳು ಪುಣ್ಯ ಕಾರ್ಯಗಳ ಒಂದು ಬೀಡಾಗಿರಬೇಕು, ನನಗೆ ಶಕ್ತಿ ಇದ್ದರೆ ಆ ಬಡಕಲು ಗಂಡಸರು ಹೆಂಗಸರು ಎಲ್ಲರನ್ನು ತೊಡೆದು ಹಾಕಿಬಿಟ್ಟು ಎಲ್ಲ ಆರ್ಯರು ಗಟ್ಟಿಮುಟ್ಟಾಗಿ ಅಜೇಯರಾಗಿ ಇರೋ ಹಾಗೆ ನಾನು ಮಾಡ್ತೀನಿ ಅಂತ ಭೀಮ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನಿನಗೇನು ಬೇಕು ನನಗೆ ಗೊತ್ತಿದೆ, ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದು, ನಿನ್ನ ಜೊತೆಗಿರೋಣ ಅಂತ ನಾನು ಬಂದೆ ಅಂತಾನೆ. ಸರಿ ನಡಿ ಹೋಗೋಣ ಅಂತ ಭೀಮ ಹೆಗಲ ಮೇಲೆ ಕೈ ಹಾಕಿ ಕೃಷ್ಣನನ್ನು ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ಮೊದಲು ಏನು ಮಾಡಬೇಕು ಅಂತ ನಾವು ಯೋಚನೆ ಮಾಡೋಣ. ಮೊದಲು ಬ್ರಾಹ್ಮಣರು ಬೇಕು ನಮಗೆ, ವಿದ್ವಾಂಸರು ತಪೋನಿರತರು ಬೇಕು, ಧೀರರು ಸತ್ಯವಂತರು ಆಗಿರೋ ಕ್ಷತ್ರಿಯರು ಬೇಕು, ಕೃಷಿ ವಾಣಿಜ್ಯಗಳಿಂದ ಧನ ಗಳಿಸುವಂತಹ ವೈಶ್ಯರು ಬೇಕು, ನಮ್ಮ ಯುದ್ಧಗಳನ್ನು ಗೆಲ್ಲಕ್ಕೆ ಕುದುರೆಗಳು ಬೇಕು, ಸಮೃದ್ಧಿಯನ್ನು ನೀಡೋಕ್ಕೆ ಧೇನುಗಳು ಬೇಕು, ಎಲ್ಲಕ್ಕಿಂತ ಹೆಚ್ಚಾಗಿ ವೀರ ಸಂತಾನವನ್ನು ಪಡೀತಕ್ಕಂತಹ ಧೀರ ಸ್ತ್ರೀಯರು ಬೇಕು ಅಂಥೇಳಿ ಕೃಷ್ಣ ಹೇಳ್ತಾನೆ. ಹೌದು, ಬೇಕು ಬೇಕು ಅಂತೆಲ್ಲ ಹೇಳ್ತಾ ಇದೀಯಾ, ಹಾಗಾದರೆ ಇವಕ್ಕೆಲ್ಲ ಬಹಳ ಕಾಲ ಹಿಡಿಸುತ್ತೆ ಅಂತ ನಿಟ್ಟುಸಿರು ಬಿಡ್ತಾನೆ. ಅಂದರೆ ಇಷ್ಟೊಂದು ಮಹತ್ತರ ವಿಷಯಗಳನ್ನು ಒಂದೇ ಸಲ ಸಾಧಿಸೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ಅವನಿಗೀಗ ಅರಿವಾಗ್ತಾ ಹೋಗುತ್ತೆ. ಆಗ ಕೃಷ್ಣ ಹೇಳ್ತಾನೆ, ಭೀಮ, ಏನೇ ಮಾಡಲಿ ನಾವು ಚೆನ್ನಾಗಿ ಮಾಡಬೇಕು, ಸಮಯಕ್ಕೆ ಸರಿಯಾಗಿ ಮಾಡಬೇಕು, ಒಂದು ವರ್ಷದ ಒಳಗೆ ನಿನ್ನ ಕನಸಿನ ಖಾಂಡವ ಪ್ರಸ್ಥವನ್ನು ಕಟ್ಟಬೇಕು, ಹಾಗಾದಮೇಲೆ ನಾನು ದ್ವಾರಕೆಗೆ ಹಿಂತಿರುಗ್ತೀನಿ ಅಂತ ಹೇಳ್ತಾನೆ. ಅದು ಹೇಗೆ ಸಾಧ್ಯ, ಒಂದು ವರ್ಷದಲ್ಲಿ ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ ಆಗುತ್ತಾ ಅಂತ ಭೀಮ ಸಂದೇಹ ಪಡ್ತಾನೆ. ಆಗತ್ತೆ, ಮನಸ್ಸು ಮಾಡಿದ್ರೆ ಆಗುತ್ತೆ ಅಂತ ಕೃಷ್ಣ ಹೇಳ್ತಾನೆ. ದ್ರುಪದ ರಾಜ ಕೊಟ್ಟಿರ್ತಕ್ಕಂತಹ ಧನ ಜನ ಎಲ್ಲ ನಿಮಗಿದೆ, ಇನ್ನು ಯಾದವರು ಕೂಡ ತಮ್ಮ ಸರ್ವಸ್ವವನ್ನು ನಿಮಗೆ ನೀಡ್ತಾರೆ. ಇನ್ನು ಪಟ್ಟಣವನ್ನು ಕಟ್ಟೋಕ್ಕೆ ಮಣಿಮಾನ್ ತನ್ನ ನಾಗರನ್ನು ಕೂಡ ಕರ್ಕೊಂಡು ಬರ್ತಾನೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಷ್ಟು ಸಾಕಾಗೋದಿಲ್ವಲ್ಲ ಅಂತ ಭೀಮ ಹೇಳ್ತಾನೆ. ಹೌದು ಹೌದು, ನನಗೆ ಗೊತ್ತು, ಹಾಗಾಗಿ ನಾವು ಗುರುದೇವರ ಆಶೀರ್ವಾದವನ್ನು ಪಡಿಬೇಕು, ನಾವು ಪಟ್ಟಣವನ್ನು ಕಟ್ಟುವಾಗ ಅವರು ನಮ್ಮ ಜೊತೆಗಿರೋ ಹಾಗೆ ಮಾಡಬೇಕು, ಅವರ ಆಶೀರ್ವಾದ ಇಲ್ಲದೆ ನಮಗೆ ಏಳ್ಗೆ ಇರೋದಿಲ್ಲ ಅಂತ ಕೃಷ್ಣ ಹೇಳ್ತಾನೆ. ಆಗ ಭೀಮ ಹೇಳ್ತಾನೆ, ಅವರು ನನ್ನನ್ನು ಒಬ್ಬನೇ ಆಶೀರ್ವಾದ ಮಾಡೋದಿಲ್ಲ, ಈ ಮಹತ್ ಕಾರ್ಯದಲ್ಲಿ ನಾನು ಒಬ್ಬನೇ ಆದ್ರೂ ನನಗೆ ಸಹಾಯ ಮಾಡೋದಕ್ಕೆ ಎಲ್ಲರೂ ಇರಬೇಕು, ನಾವು ಅಣ್ಣ ತಮ್ಮಂದಿರೆಲ್ಲರೂ ಒಟ್ಟಿಗೆ ಇರಬೇಕು ಅಂತಲೇ ಅವರು ಹೇಳ್ತಾರೆ. ಏಕೆಂದರೆ ಹಿರಿಯಣ್ಣ ಮಾಡಿದ್ದು ಧರ್ಮ ಅಂತ ಅವ್ರು ಹೇಳ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಭೀಮ ಹೇಳ್ತಾನೆ. ಆಗ ಕೃಷ್ಣ ಏನೋ ಒಂದು ಹೊಸ ವಿಚಾರ ಹೊಳೆದವನಾಗೆ ಹೇಳ್ತಾನೆ. ನೋಡು, ಕುದುರೆ, ದನ, ಧನ ಎಲ್ಲವನ್ನು ಹಸ್ತಿನಾಪುರದಿಂದಲೇ ಪಡೆದರೆ ಹೇಗೆ, ಅದು ಆ ದುರ್ಯೋಧನನ ಅಪ್ಪನನ್ನು ಪುಸಲಾಯಿಸ್ಬಿಟ್ಟು ಅಂತ ಹೇಳಿಬಿಟ್ಟು ಭೀಮನ ಬೆನ್ನನ್ನು ತಟ್ತಾನೆ. ಅದೇ ಸರಿ, ಹಾಗೆ ಮಾಡೋಣ, ಆದರೆ ನನ್ನ ಆ ಕನಸನ್ನು ನನಸು ಮಾಡೋಕ್ಕೆ ನೀನೇ ಬರಬೇಕು ಅಂಥೇಳಿ ಹೇಳ್ತಾನೆ. ಅಯ್ಯೋ, ಆತ ನಮಗೇನು ಕೊಡೋದಿಲ್ಲ ಅಂತ ಭೀಮ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ಧೃತರಾಷ್ಟ್ರನ ಹತ್ತಿರಕ್ಕೆ ಹೋಗ್ಬಿಟ್ಟು ನಮಗೆ ಬೇಕಾದ್ದೆಲ್ಲವನ್ನು ಕೊಡೋ ಹಾಗೆ ನಾನು ಮಾಡ್ತೀನಿ ಅಂತ. ಭೀಮನಿಗೆ ಅಷ್ಟರಲ್ಲಾಗಲೇ ಆತುರ ಅಸಹನೆ ಹೆಚ್ಚಾಗಿರುತ್ತೆ. ನೋಡು, ಹುಚ್ಚು ಹುಚ್ಚು ಮಾತಾಡಬೇಡ, ಹಸ್ತಿನಾಪುರದಲ್ಲಿ ತನ್ನ ಮಕ್ಕಳಿಗೋಸ್ಕರ ಎಲ್ಲವನ್ನೂ ಇಟ್ಕೊಂಡಿರ್ತಾನವನು, ಎಲ್ಲ ಐಶ್ವರ್ಯ ಎಲ್ಲ ಅಧಿಕಾರ ಅವ್ರಿಗೆ ಬೇಕು ಅಂದ್ಬಿಟ್ಟು ಆ ಕುರುಡ ದೊಡ್ಡಪ್ಪ ಹೇಳ್ತಾನೆ ಅಂತ ಭೀಮ ಹೇಳ್ತಾನೆ. ಆಗ ತಡಿ, ನಿನಗೊಂದು ದಾರಿ ತೋರಿಸ್ತೀನಿ. ಹಿರಿಯ ಅಣ್ಣನನ್ನು ರಾಜನಾಗಿ ಒಪ್ಪದೆ ತಾತನನ್ನು ಅಸಂತೋಷಗೊಳಿಸೋಕ್ಕೆ ಆ ಕುರುಡು ದೊರೆಗೆ ಸ್ವಲ್ಪನೂ ಧೈರ್ಯ ಇರೋದಿಲ್ಲ. ಹಸ್ತಿನಾಪುರ ತನ್ನ ಮಕ್ಕಳಿಗೆ ಬೇಕು, ಜೊತೆಗೆ ನಿನ್ನನ್ನು ಕಂಡ್ರೆ ಕೂಡ ಅವನಿಗೆ ಭಯ ಅಂತ ಹೇಳಿಬಿಟ್ಟು ಕೃಷ್ಣ ಹೇಳ್ತಾನೆ. ಹೌದು, ನಾವು ನ್ಯಾಯವಾಗಿದ್ದೀವಿ, ಅದಕ್ಕೆ ಅವನು ನಮಗೆ ಅಂಜುತ್ತಾನೆ ಅಂತ ಭೀಮ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನಾವು ಹೋಗ್ಬಿಟ್ಟು ದುರ್ಯೋಧನನಿಗೆ ಹಸ್ತಿನಾಪುರ ಇರಬೇಕಾದದ್ದೇ ಸರಿ, ಅವನ ಪ್ರಾಣ ಕಳ್ಕೊಳ್ಳೋದು ನಮಗಿಷ್ಟ ಇಲ್ಲ, ಹಾಗಾಗಿ ನಾವು ಖಾಂಡವ ಪ್ರಸ್ಥಕ್ಕೆ ಹೋಗ್ತೀವಿ, ನಮಗದು ಸಾಕು ಅಂತ ಹೇಳೋಣ ಅಂಥೇಳಿ ಕೃಷ್ಣ ಹೇಳ್ತಾನೆ. ಆಯಿತು ಹೋಗಿ ಅಂತ ಅವನು ನಮ್ಮನ್ನು ಸಂತೋಷವಾಗಿ ಕಳಿಸಿದ್ರೆ ಆಗೇನು ಮಾಡೋದು ಅಂತ ಭೀಮ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಅವನು ತನ್ನಲ್ಲಿ ಇರೋ ಕುದುರೆಗಳಲ್ಲಿ ಅರ್ಧದಷ್ಟು ಕುದುರೆಗಳು, ರಥಗಳಲ್ಲಿ ಅರ್ಧದಷ್ಟು ಕುದುರೆಗಳು, ಮತ್ತು ಅರ್ಧದಷ್ಟು ದನಗಳನ್ನು, ಜೊತೆಗೆ ಹಸ್ತಿನಾಪುರದಲ್ಲಿರೋ ಧನದಲ್ಲಿ ಅರ್ಧವನ್ನು ಕೊಡೋ ಹಾಗೆ ಅವನನ್ನು ಪುಸಲಾಯಿಸಿದ್ರೆ ಹೇಗೆ ಅಂತ ಕೇಳ್ತಾನೆ. ಭೀಮನಿಗೆ ಏನು ಹೇಳೋದು ಗೊತ್ತಾಗೋದಿಲ್ಲ. ಏ ಇಲ್ಲ ಇಲ್ಲ, ಅವನು ಅದಕ್ಕೆಲ್ಲ ಒಪ್ಪೋದಿಲ್ಲ ಅಂತ ಹೇಳ್ತಾನೆ. ಆದರೆ ಕೃಷ್ಣ ಆತ್ಮವಿಶ್ವಾಸಪೂರ್ವಕವಾಗಿ ಹೇಳ್ತಾನೆ, ನೋಡು, ತನ್ನ ಮಕ್ಕಳಿಗೆ ಹಸ್ತಿನಾಪುರವನ್ನು ದಕ್ಕಿಸ್ಕೋಬೇಕು, ಜೊತೆಗೆ ಭೀಷ್ಮನ ಕೋಪದಿಂದ ತಪ್ಪಿಸ್ಕೋಬೇಕು, ಹಾಗಾಗಿ ಅವನು ನೀವು ಕೇಳಿದ್ದನ್ನೆಲ್ಲವನ್ನು ಕೊಡ್ತಾನೆ. ಆಮೇಲೆ ಕೇಳೋಣ ಏನಂತ ಅಂದರೆ, ನಮ್ಮ ಜೊತೆಗೆ ಬರಬೇಕು ಅಂತ ಆಸೆಪಟ್ಟ ಯೋಧರು, ಮಹಾಜನರು, ಮಲ್ಲರು, ಬಿಲ್ಲುಗಾರರು ಎಲ್ರಿಗೂ ಅಪ್ಪಣೆ ಕೊಡಬೇಕು ನೀನು. ನಮ್ಮ ಜೊತೆಗೆ ಬರೋ ವೈಶ್ಯರು ಕೂಡ ತಮ್ಮ ಸಂಪತ್ತಿನ ಸಮೇತ ನಮ್ಮ ಹತ್ರ ಬರೋ ಹಾಗೆ ನೀನು ಮಾಡಬೇಕು ಅಂತೇಳಿ ಹೇಳ್ತಾನೆ. ಆಗ ಭೀಮ ಹೇಳ್ತಾನೆ, ಅಯ್ಯೋ ಇದಕ್ಕೆಲ್ಲ ಒಪ್ಪೋದಿಲ್ಲ, ದೊಡ್ಡಪ್ಪನ ಸ್ವಭಾವ ನಿನಗೆ ಗೊತ್ತಿಲ್ಲ ಅಂತೇಳಿ ಹೇಳ್ತಾನೆ. ನೋಡೋಣ, ಪ್ರಯತ್ನ ಮಾಡೋಣ ಅಂತ ಕೃಷ್ಣ ಹೇಳ್ತಾನೆ. ನಾವು ವಿಫಲರಾದರೆ ಏನು ಮಾಡೋದು ಅಂತ ಭೀಮ ಕೇಳ್ತಾನೆ. ನಮ್ಮ ಜೊತೆಗೆ ಖಾಂಡವ ಪ್ರಸ್ಥಕ್ಕೆ ಅಂದರೆ ಬರಲಿಕ್ಕೆ ಬಯಸೋ ಜನರನ್ನು ಅವನು ಹೋಗೋಕ್ಕೆ ಬಿಡ್ತಾನೋ ಇಲ್ವೋ ಅಂತಲೂ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೀನು ಏನು ಚಿಂತೆ ಮಾಡಬೇಡ, ನಮ್ಮ ಯಾದವರಿದ್ದಾರೆ, ಮಣಿಮಾನರಿದ್ದಾರೆ, ನಾಗರಿದ್ದಾರೆ, ಎಲ್ಲರೂ ಸೇರಿಕೊಂಡು ಒಂದೆರಡು ವರ್ಷದಲ್ಲಿ ಖಾಂಡವ ಪ್ರಸ್ಥವನ್ನು ಕಟ್ಟಬಹುದು. ಆ ಸುಮಾರು 1.5 ವರ್ಷದ ನಂತರ ನೀನು ಕಾಶಿ ರಾಜ್ಕುಮಾರಿಯ ಸ್ವಯಂವರಕ್ಕೂ ಕೂಡ ಹೋಗಬಹುದು ಅಂತೇಳಿ ಕೃಷ್ಣ ಹೇಳ್ತಾನೆ. ಕೃಷ್ಣ, ನಾವು ಹುಚ್ಚು ಕೆಲಸ ಮಾಡ್ತಾ ಇಲ್ವಾ, ನಾವು ಇದರಲ್ಲಿ ವಿಫಲರಾದರೆ ಹೇಗೆ ಅಂತ ಭೀಮ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ನಾವು ವಿಫಲರಾದರೆ ಲೋಕ ನಮ್ಮನ್ನು ನೋಡಿ ನಗತ್ತೆ, ಆಗಲಿ ಪರವಾಗಿಲ್ಲ, ನಾವಿಬ್ಬರು ಸೇರಿಕೊಂಡು ಎಷ್ಟೋ ಹುಚ್ಚು ಕೆಲಸ ಮಾಡಿದ್ದೀವಲ್ವ, ಅದ್ರ ಜೊತೆಗೆ ಇದು ಒಂದು ಅಂತ ಅಂದ್ಕೊಳ್ಳೋಣ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಳ್ತೀಯಾ ಅಂದ್ಬಿಟ್ಟು ತುಂಟತನ ಮಾಡೋಕ್ಕೆ ನಿರ್ಧಾರ ಮಾಡಿದ ಹುಡುಗನ ಹಾಗೆ ಕೃಷ್ಣ ನಗುತ್ತಾನೆ. ಭೀಮನು ಅವನ ಜೊತೆಗೆ ಸೇರಿ ನಗುತ್ತಾನೆ. ಆದರೆ ನಾವು ಬೇಡದನ್ನು ಧೃತರಾಷ್ಟ್ರ ಕೊಡದಿದ್ದರೆ ಏನು ಮಾಡೋದು, ಅದೇ ನನಗೆ ಯೋಚನೆ, ಏಕೆಂದರೆ ಅವನೊಬ್ಬ ಕಡು ಲೋಭಿ ಅಂತ ಭೀಮ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಏನೂ ಇಲ್ಲ, ಆಮೇಲೆ ಇಡೀ ಲೋಕನೇ ದುರ್ಯೋಧನನ ತಂದೆಯನ್ನು ನಿರಾಕರಿಸುತ್ತೆ, ಅವನಿಗೆ ಅದು ಚೆನ್ನಾಗಿ ಗೊತ್ತು. ಹಾಗಾಗಿ ಅವನು ಯಾವತ್ತೂ ತನ್ನ ತಲೆ ಮೇಲೆ ಬಂಡೆನ ಎಳ್ಕೊಳ್ಳೋದಿಲ್ಲ. ಜೊತೆಗೆ ಪೂಜ್ಯ ತಾತರು ಮತ್ತು ಪೂಜ್ಯ ಮಾತೆ ಇವರು ಅವನನ್ನು ಕ್ಷಮಿಸೋದಿಲ್ಲ. ಹಾಗಾಗಿ ಅವನು ನಮ್ಮ ಬೇಡಿಕೆಯನ್ನು ಒಪ್ಕೊಂಡೇ ಒಪ್ಕೊಳ್ತಾನೆ. ಈಗ ನಾವು ಹಸ್ತಿನಾಪುರಕ್ಕೆ ಹೋಗ್ಬಿಟ್ಟು ಪ್ರಯತ್ನ ಮಾಡೋಣವಾ ಅಂತ ಕೇಳ್ತಾನೆ. ಭೀಮನಿಗೂ ಕೂಡ ಬಹಳ ಹುರುಪು ಬರುತ್ತೆ. ಕೃಷ್ಣ, ನೀನು ಭಾಳ ಉತ್ತಮವಾದ ವಿಚಾರವನ್ನು ಹೇಳ್ತಿದೀಯಾ, ತುಂಬ ಅದ್ಭುತವಾದ ಮನುಷ್ಯ ನೀನು ಅಂತ ಹೇಳ್ಬಿಟ್ಟು. ಆಗ ತಕ್ಷಣ ಏನೋ ಒಂದು ತೊಂದರೆ ಬಂತೇನೋ ಅನ್ನೋ ಹಾಗೆ ಕೃಷ್ಣ ಭೀಮನ ಕೈಯನ್ನು ಹಿಡ್ಕೊಳ್ತಾನೆ. ಅಯ್ಯೋ ದೇವ್ರೇ, ಒಂದು ಮುಖ್ಯ ವಿಷಯನೇ ಮರ್ತೋಗ್ಬಿಟ್ಟಿತ್ತಲ್ಲ ಅಂಥೇಳ್ಬಿಟ್ಟು ಅವನ ಧ್ವನಿಯಲ್ಲಿ ತುಂಬ ಅಸಹಾಯಕತೆಯ ರಾಗ ಇರುತ್ತೆ. ಏನದು ಅಂತ ಭೀಮ ಕೇಳ್ತಾನೆ. ಆಗ ಕೃಷ್ಣ ದುಃಖಪೂರ್ಣವಾಗಿ ತಲೆ ಅಲ್ಲಾಡಿಸ್ತಾನೆ. ಅಯ್ಯೋ, ಇದೆಲ್ಲ ಆಗೋದಿಲ್ಲ ಬಿಡು, ಯಾಕೆ ಗೊತ್ತಾ, ನಿನ್ನನ್ನು ಬಿಟ್ಟು ನಾನು ಹಸ್ತಿನಾಪುರಕ್ಕೆ ಹೋದರೆ ಆ ಯುಧಿಷ್ಠಿರ ಪಟ್ಟ ಕಟ್ಕೊಳ್ಳೋಕ್ಕೆ ಒಪ್ಪೋದಿಲ್ಲ, ತಾಯಿ ಕುಂತಿ ಉಪವಾಸ ಸಾಯ್ತಾಳೆ, ಇನ್ನು ದ್ರೌಪದಿ ತವ್ರ ಮನೆಗೆ ಹೊರಟೋಗ್ತಾಳೆ, ಜಲಂಧರೆ ನಾಲ್ಗೆ ಕಟ್ಕೊಂಡು ನನ್ನ ಕಾಲು ಹತ್ರ ಸತ್ತು ಹೋಗ್ತೀನಿ ಅಂತ ಹೇಳಿದಾಳೆ, ನೀನು ಇಲ್ಲದೆ ನಾನು ಇವರೆಲ್ರಿಗೂ ಹೇಗೆ ಮುಖ ತೋರಿಸ್ಲಿ ಅಂತಾನೆ. ಈಗ ಭೀಮನಿಗೆ ಇವನ ಪಿತೂರಿ ಅರ್ಥ ಆಗುತ್ತೆ. ಕೃಷ್ಣ, ನೀನು ಮೋಸಗಾರ, ನನ್ನನ್ನು ಹಸ್ತಿನಾಪುರಕ್ಕೆ ಕರ್ಕೊಂಡು ಹೋಗೋಕ್ಕೆ ನೀನು ಬಂದಿರೋದು ಅಂತ. ಆಗ ಕೃಷ್ಣ ಹೇಳ್ತಾನೆ, ಏನಿಲ್ಲಪ್ಪ, ನೀನು ಬರದೇ ಇದ್ದರೆ ನಮ್ಮ ಸ್ವರ್ಗ ಸಮಾನವಾದ ಪಟ್ಟಣದ ಕನಸು ಕೆಟ್ಟು ಹೋಗುತ್ತೆ. ನೀನು ಧೃತರಾಷ್ಟ್ರನಿಗೆ ಹೇಳಿದ್ರೆ ಎಲ್ಲ ಸುಲಭವಾಗತ್ತೆ, ಏಕೆಂದರೆ ಅವನು ನಿನಗೆ ಹೆದರ್ಕೊಳ್ತಾನೆ. ಜೊತೆಗೆ ನೀನು ಆ ದುರ್ಯೋಧನ ಅಲ್ಲೇ ಇರಲಿ ಅಂತ ಹೇಳಿದ್ದ ಔದಾರ್ಯಕ್ಕೆ ಮೆಚ್ಕೊಂಡು ಅವನು ನೀನು ಕೇಳಿದ್ದೆಲ್ಲವನ್ನು ಕೊಡ್ತಾನೆ ಅಂತ ಕೃಷ್ಣ ಹೇಳ್ತಾನೆ.
ಆಗ ಭೀಮ ಹೇಳ್ತಾನೆ, ಆಯಿತು, ನಿನ್ನ ಮಾತು ನನಗೆ ಅರ್ಥ ಆಯಿತು. ನಾನು ಹಸ್ತಿನಾಪುರಕ್ಕೆ ಬರಬೇಕು, ಆ ಕುರುಡು ಮುದುಕನನ್ನು ನೋಡಬೇಕು. ನಾನು ಬಯಸಿದ್ದನ್ನು ಕೊಡದೇ ಇರೋಕ್ಕೆ ಅವನಿಗೆ ಧೈರ್ಯವೇ ಇಲ್ಲ, ನನಗೆ ಗೊತ್ತು ಅಂತ ಹೇಳ್ಬಿಟ್ಟು ಭೀಮ ನಗ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಭೀಮ, ಇದು ನೀನೊಬ್ಬನ ಕೈಯಲ್ಲೇ ಆಗೋದು, ಅದಕ್ಕೆ ನಾನು ಬಂದಿದ್ದು ಅಂತಾನೆ. ಆಗ ಭೀಮನಿಗೂ ಕೂಡ ಸಂತೋಷ ಆಗತ್ತೆ. ಅಲ್ಲ, ನಿನಗಿಂಥ ವಿಚಾರ ಎಲ್ಲ ಹೇಗೆ ಬರುತ್ತೆ ಅಂತ ಕೇಳ್ತಾನೆ. ಅಯ್ಯೋ, ನಿನ್ನ ಸಹಾಯದಿಂದ, ನಿನ್ನ ಸಹವಾಸದಿಂದ ರಾಜ ವೃಕೋದರ ಅಂತ ಕೃಷ್ಣ ಹೇಳ್ತಾನೆ. ಆಗ ಭೀಮ ಹೇಳ್ತಾನೆ, ಅಯ್ಯೋ, ನನ್ನನ್ನು ರಾಜ ವೃಕೋದರ ಅಂತ ಅನ್ಬೇಡ, ನನಗೆ ಆ ಜಲಂಧರಿ ನೆನಪಾಗಿಬಿಡ್ತಾಳೆ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಅದನ್ನೇ ನಾನು ಹೇಳ್ತಾ ಇರೋದು, ಬೇಗ ಹೊರಡು, ಬೇಗ ಹೊರಟ್ಬಿಡೋಣ, ನೀನು ಬರಲಿಲ್ಲ ಅಂತಂದರೆ ಅವಳು ಸೈರಣೆಗಟ್ಬಿಟ್ಟು ಗಂಗೆನಲ್ಲಿ ಬಿದ್ದು ಮುಳುಗಿದ್ರು ಮುಳುಗ್ಬಿಡ್ತಾಳೆ ಅಂಥೇಳಿ ಕೃಷ್ಣ ಹೇಳ್ತಾನೆ. ಆಗ ಭೀಮ ಗೋಪುವಿನ ಕಡೆಗೆ ತಿರುಗ್ತಾನೆ. ಗೋಪು, ಬೇಗ ರಥವನ್ನು ಅಣಿ ಮಾಡು, ನಾವು ಹಸ್ತಿನಾಪುರಕ್ಕೆ ಹಿಂತಿರುಗಿ ಹೋಗೋಣ ಅಂತ ಹೇಳ್ಬಿಟ್ಟು. ಆಗ ಆ ಬಡಮಲ್ಲನಿಗೆ ಒಂಥರ ಕುಟುಕದ ಹಾಗೆ ಅನಿಸುತ್ತೆ. ಏನು, ಹಸ್ತಿನಾಪುರಕ್ಕೆ ಹೋಗೋದಾ? ಎಷ್ಟೊಂದು ಚೆನ್ನಾಗಿ ಈ ಪಟ್ಟಣದ ನಕ್ಷೆಯನ್ನು ಹಾಕಿದ್ದೆ, ಎಷ್ಟು ಸೊಗಸಾಗಿದೆ, ಇದನ್ನು ಬಿಟ್ಟು ನಾವು ಹೋಗೋದಾ ಅಂತ ಗೋಪು ಅನುಮಾನದಿಂದ ಕೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.